Good evening friends, ಮತ್ತೊಮ್ಮೆ ಫ್ರೇಸಲ್ಲು ವರ್ಬ್ಸ್ನ ನೋಡೋಣ. ಫ್ರೇಸಲ್ಲು ವರ್ಬ್ಸು ಅಂದರೆ ಪದಪುಂಜಗಳೊಂದಿಗೆ ಕ್ರಿಯಾಪದಗಳು ಅಂತ ಆಗುತ್ತೆ. ನಾವು ನಿನ್ನೆವರೆಗೂ ಫ್ರೇಸಸ್ಸು ಅಂದರೆ ಪದಪುಂಜ ತಿಳ್ಕೊಂಡಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ಈಗ ಕೂಡ ಇನ್ಮೇಲೆ ಪದಪುಂಜಗಳಿಂದ ಪದಪುಂಜಗಳೊಂದಿಗೆ ಕ್ರಿಯಾಪದ ತಿಳ್ಕೊಳ್ಳೋಣ. ಅವುಗಳಿಗೆ ಇಂಗ್ಲೀಷ್ ಹೇಳ್ಬೇಕಾದ್ರೆ ಫ್ರೇಸಲ್ಲು ಬರಬೇಕು. ಫ್ರೇಸಲ್ಲು ವರ್ಬಲ್ಲಿ ಮೊದಲನೇದಾಗಿ ಟು ಬ್ರೇಕ್, ಮುರಿಯಲು ಅಥವಾ ವಿರಾಮಿಸಲು ಅಂತ ಇದ್ದಾರೆ. ನಾನು ನಿನ್ನೆ ಬೆಳಗ್ಗೆ ಸಾರಿ ನಾನು ಇವತ್ತು ಬೆಳಗ್ಗೆ ಹೇಳಿದ್ದೆ, ಅದನ್ನೇ ಮುಂದುವರಿಸ್ತೇನೆ. ಇಲ್ಲಿ ಟು ಬ್ರೇಕು ಅನ್ನೋದು ಫ್ರೇಸಲ್ ವರ್ಬು. ಜೊತೆಗೆ ಹಿಂದೆ ಸಾರಿ ಮುಂದೆ ಏನಾದರೂ ಹೊಸ ವರ್ಡು ಆ್ಯಡ್ ಆದರೆ ಅಥವಾ ಹೊಸ ಶಬ್ದ ಸೇರಿಕೊಂಡ್ರೆ ಅದಕ್ಕೆ ಅರ್ಥ ಬೇರೆ ಬರುತ್ತೆ. ಟು ಬ್ರೇಕು ಇನ್ನು ಅಂದರೆ ಒಳನುಗ್ಗುವಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ to enter by process to enter by force ಅನ್ಬೇಕು. ಅಫ್ಕೋರ್ಸ್ ಹಾಗೆ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟು ಟು ಬ್ರೇಕ್ ಔಟ್ ಅಂದರೆ ಒಮ್ಮೆಲೆ ಹರಡು. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ಟು ಬಿಗಿನ್ ಸಡನ್ಲಿ ಅಂತ ಹೇಳಬೇಕು. Next one is to breakup ಅಂದರೆ ಮುಕ್ತಾಯಗೊಳ್ಳು. ಮತ್ತೆ ಹೇಳ್ತೀನಿ, ಟು ಬ್ರೇಕು ಅನ್ನೋದು ಫ್ರೇಸಲ್ ವರ್ಬು. ಅದರ ಮುಂದೆ ಏನಾದರೂ ಸೇರಿಸಿದಾಗ ಅದು ಒಂದು ಅರ್ಥ ಬರುತ್ತೆ. ಇಲ್ಲಿ ಟು ಬ್ರೇಕಪ್ಪು ಅಂದರೆ ಮುಕ್ತಾಯಗೊಳ್ಳು, ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಎಂಡ್. ಲವರ್ಸು ಬ್ರೇಕಪ್ ಮಾಡ್ಕೋತಾರೆ, ಆಗ ಹೇಳಬೇಕು ಟು ಬ್ರೇಕಪ್ ಅನ್ಬೇಕು. ನೆಕ್ಸ್ಟು ಫ್ರೇಸಲ್ಲು ವರ್ಬು ಇದು ಟು ಬ್ರಿಂಗ್ ಅಂದರೆ ತರಲು ಅಂತ ಅರ್ಥ ಬರುತ್ತೆ. ಟು ಬ್ರಿಂಗು ಮುಂದೆ ಅಬೌಟ್ ಇದೆ ಅಂದರೆ ಅರ್ಥ ಉಂಟು ಮಾಡುವಂತ ಅರ್ಥ ಬರುತ್ತೆ. ಟು ಬ್ರಿಂಗು ಅಬೌಟು ಅಂದರೆ ಉಂಟು ಮಾಡುವಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಕಾಸ್ ಟು ಹ್ಯಾಪನ್ ಅಂತ ಹೇಳಲಿಕ್ಕೆ ಬರುತ್ತೆ. ಅದನ್ನೇ ಮುಂದುವರ್ಸೋಣ. ಟು ಬ್ರಿಂಗು ಔಟ್ ಅಂದರೆ ಪ್ರಕಟಗೊಳಿಸುವಂತ ಅರ್ಥ ಬರುತ್ತೆ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಪಬ್ಲಿಷ್ ಅನ್ಬೇಕು. ಟು ಬ್ರಿಂಗು ರೌಂಡು ಅಂದರೆ ಗುಣಪಡಿಸುವ ಅಂತ ಅರ್ಥ ಬರುತ್ತೆ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಕಾಸ್ ಟು ರಿಕವರ್ ಅಂತ ಅರ್ಥ ಅರ್ಥ ಬರುತ್ತೆ. ಟು ಬ್ರಿಂಗು ರೌಂಡು ಅಂದರೆ ಟು ಕಾಸ್ ಟು ರಿಕವರು ಅಂತ ಆಗುತ್ತೆ. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಗುಣಪಡಿಸು ಅಂತ ಹೇಳಲಿಕ್ಕಾಗುತ್ತೆ. ನೆಕ್ಸ್ಟ್ ಅದೇ ಟು ಬ್ರಿಂಗ್ ಇಟ್ಕೊಂಡು ಮಾಡಬೇಕಾದ್ರೆ ಟು ಬ್ರಿಂಗ್ ಅಪ್ ಅಂದರೆ ಪೋಷಿಸು ಅಥವಾ ಪಾಲಿಸು. ಅದನ್ನ ಇಂಗ್ಲೀಷ್ ಹೇಳ್ಬೇಕಾದ್ರೆ ಟು ರಿಯರ್ ಅನ್ಬೇಕು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ಫ್ರೇಸಲ್ ವರ್ಬ್ಸನ್ನು ತಿಳ್ಕೊಳ್ಳೋಣ. ಅಂದರೆ ಹೊಸ ಹೊಸ ಪದಪುಂಜಗಳ ಕ್ರಿಯಾಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.